ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಿದೆ ಸರ್.
ಈಗ ಒಳ್ಳೇದು ಮಾಡಿದ್ರು ವಿರೋಧ, ಸುಮ್ಮನಿದ್ರು ವಿರೋಧ. ನಿನ್ನೆ ಘಟನೆ ಆಗಬಾರ್ದಾಗಿತ್ತು. ಈ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಅಂತಾರಾಷ್ಟ್ರದಲ್ಲೂ ಕೆಲವೊಮ್ಮೆ ಎಮೋಷನಲ್ಲಿ ಆಗುತ್ತೆ. ಯುವಕರಿಗೆ ಖುಷಿಯಾದಾಗ ಅಥವಾ ಜಾತ್ರೆ ಅಥವಾ ಧಾರ್ಮಿಕ ಸಮಾರಂಭಗಳು ಈ ಥರ ಎಕ್ಸ್ಪೆಕ್ಟೇಷನ್ಗಿಂತ ಹೆಚ್ಚು ಸೇರೋವಂಥದ್ದು ನಾವೇನು ಇದು ಒಂದು ಫಂಕ್ಷನ್ ಅಲ್ಲ, ಇಂಥ ಹಲವಾರು ಕಡೆ ನಾವು ನೋಡಿದ್ವಿ. ಸೊ ನಾವು ಯಾರನ್ನೂ ಇದನ್ನ ಸಂದರ್ಭದಲ್ಲಿ ಟೀಕೆ ಮಾಡಲಿಕ್ಕೆ ಅದರ ರೆಫರೆನ್ಸ್ ಕೊಟ್ಟು ಇದನ್ನು ಸಭಾಸ್ಕಿರಿ ತೊಗೊಳ್ಲಿಕ್ಕೆ ಹೋಗಲ್ಲ. ಆದರೆ ಆ ಸಾವು ಏನಿದೆ, ಹನ್ನೊಂದು ಜನ ನಲವತ್ತೇಳು ಜನ ಗಾಯಾಳಾಗಿದ್ದಾರೆ, ಅದು ನಮ್ಮೆಲ್ರಿಗೂ ನೋವು ತಂದು ಕೊಟ್ಟಿರುವಂಥ ವಿಚಾರ. ಆ ಕುಟುಂಬಕ್ಕೆ ಮತ್ತೆ ಅವರ ಮಕ್ಕಳುಗಳನ್ನ ಕೊಡ್ಲಿಕ್ಕೆ ಆಗಲ್ಲ. ನಾವೇನು ಮಾಡೋದು? ನಮಗೂ ಭಾಳಷ್ಟು ನೋವಾಗಿದೆ, ಇದು ಆಗಬಾರ್ದಾಗಿತ್ತು. ಎಲ್ಲಿ ಅದು ಎಡವುದ್ವೋ, ಇಲ್ಲಿ ಏನು ತೀರ್ಮಾನದಲ್ಲಿ ತಪ್ಪಾಯಿತು ಅನ್ನೋದು ಒಂದು ಕಡೆ. ಆದರೆ ನಾವು ಒಂದು ಸರ್ಕಾರ, ಜವಾಬ್ದಾರಿಯುತವಾದಂಥ ಸರ್ಕಾರ, ಇವತ್ತು ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೆಲವು ಮಾಹಿತಿಯನ್ನು ಕೊಡೋದರಲ್ಲಿ ವಿಫಲವಾದುದರಿಂದ ಕ್ಯಾಬಿನೆಟಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಿ, ಸೊ ನಾವು ಅವ್ರು ಯಾರು ಕೆಟ್ಟವರು ಅಥವಾ ಅವ್ರು ಸರಿ ಇಲ್ಲ ಅಂತಲ್ಲ, ನಮ್ಮೆಲ್ರಿಗೂ ಬೇಕಾದವರೇ, ಒಳ್ಳೆ ಕೆಲಸ ಮಾಡಿರ್ತಕ್ಕಂಥವ್ರೆ. ಈ ಘಟನೆ ಒಂದು ಸ್ವಲ್ಪ ಎಲ್ರಿಗೂ ನೋವನ್ನು ತಂದಿದೆ. ಹಾಗಾಗಿ ಸುದೀರ್ಘವಾದಂಥ ಕ್ಯಾಬಿನೆಟಲ್ಲಿ ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಉಪಮುಖ್ಯಮಂತ್ರಿಗಳು, ಉಳಿದಂಥ ಎಲ್ಲ ಸಚಿವರು, ಚೀಫ್ ಸೆಕ್ರೆಟರಿಯವರು ಇದ್ದರು. ಸುದೀರ್ಘವಾಗಿ ಚರ್ಚೆ ಮಾಡಿ ಈ ತೀರ್ಮಾನವನ್ನು ತಗೊಳ್ಳುವಂಥ ಪರಿಸ್ಥಿತಿ ಅನಿವಾರ್ಯ ಇತ್ತು, ತಗೊಂಡಿದೆ. ಅದು ಸಸ್ಪೆಂಡ್ is final ಇದಂತಲ್ಲ, ಬಟ್ ಈ ಒಂದು ಇನ್ಸ್ಟೆಂಟು ನಾವು ಯಾರಿಗೂ ಇದು ಸರಿ ಅನ್ನುವಂಥ ಇನ್ಸ್ಟೆಂಟ್ ಅಲ್ಲ, ಹಾಗಾಗಿ ಅದು ಅನಿವಾರ್ಯ ಆಗಿದೆ.
ಅಲ್ಲ, ಅರ್ಕೆ ಕುರಿ ಮಾಡಿದ್ರು ಅಂತ ಹೇಳ್ತಾರೆ, ಅರ್ಕೆ ಕುರಿ ಮಾಡ್ಬಿಟ್ರು ಪೊಲೀಸ್ನವ್ರನ್ನ ಅಂತ ಹೇಳ್ತಾ ಇದಾರೆ.
ಸಿಎಂ ಮತ್ತೆ
ಈಗ ಟೀಕೆ ಮಾಡೋರು ನೋಡ್ರಿ, ಅವರಿಗೆ ಆ ಈ ಕ್ಷಣದಲ್ಲೂ ಇಂಥ ಒಂದು ಕಠಿಣವಾದಂಥ ಕೆಟ್ಟ ಸಂದರ್ಭದಲ್ಲಿ ಅಂಥಷ್ಟೊಂದು ಜನ ಸಾವಾಗಿ ನೋವಾಗಿರುವಂಥ ಕ್ಷಣದಲ್ಲೂ ರಾಜಕಾರಣ ಮಾಡೋರ್ಗೆ ಏನು ಹೇಳೋಕ್ಕಾಗುತ್ತೆ? ಇದರಲ್ಲೂ ರಾಜಕಾರಣವಾಗಿ ಟೀಕೆ ಮಾಡೋರಿಗೆ ನಾವು ಏನು ಹೇಳೋಕ್ಕಾಗುತ್ತೆ? ದೇವರು ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ, ಒಳ್ಳೆ ಮನಸ್ಸು ಕೊಡಲಿ ಅಂತ ಹೇಳ್ಬೋದು.
ಅಲ್ಲ, ಸರ್ಕಾರದ ನೆಗ್ಲಿಜೆನ್ಸಿ ಕಾಣ್ತಾ ಇಲ್ವಾ ಸರ್?
ಸಚಿವರು ಸಚಿವರು ಸಿಎಂ ಕುಟುಂಬಸ್ಥರ ಫೋಟೋ ಶೂಟ್ಗೋಸ್ಕರ ಕೊಲೆ ಮಾಡಿದ್ರು ಅಂತ ಬಿಜೆಪಿ ಅವರು ಹೇಳ್ತಾರೆ.
ಸರ್ಕಾರದ ನೆಗ್ಲಿಜೆನ್ಸಿ ಕಾಣ್ತಾ ಇಲ್ವಾ ಅಂತ.
ನಾ ಹೇಳುವ ಬಿ ಜೆ ಪಿಯವ್ರಿಗೆ ಯಾವತ್ತಾರ ಒಂದು ದಿವಸ ಒಳ್ಳೆ ಬುದ್ಧಿ ಕೊಡಲಿ ಅಂತ ಕೇಳ್ಕೊಬೋದು ಅಷ್ಟೇ. ಅವ್ರಿಗೆ ಆ ಸಾವಿನಲ್ಲೂ ರಾಜಕಾರಣ ನೋಡ್ತೀನಿ ಅನ್ನೋರು ನಾನೇನು ಮಾಡಲಿ.
ಅಲ್ಲ, ಸರ್ಕಾರದ ನೆಗ್ಲಿಜೆನ್ಸಿ ಇಲ್ವಾ ಸರ್ ಈ ಪ್ರಕರಣದಲ್ಲಿ ಅಂತ?
ಸರ್ಕಾರ ನೆಗ್ಲಿಜೇಷನ್ ಅಂದ್ರೇನು? ಪೊಲೀಸ್ ಇಲಾಖೆ ಅದನ್ನೆಲ್ಲ ನಿಯಂತ್ರಣ ಮಾಡಬೇಕಾಗುತ್ತೆ.
ಅಂದ್ರೆ ಪೊಲೀಸ್ ಇಲಾಖೆ
ಅಲ್ಲ ಸರ್, ಪೊಲೀಸ್
ನಿಮಿಷ,
ಹೇಳಿದೆ ಸರ್ ಸರ್
ಇಲಾಖೆ ಹೇಳಿದ್ರಂತೆ ಸರ್.
ಪೊಲೀಸ್ ಇಲಾಖೆ ಎಲ್ಲವನ್ನು ನಿಯಂತ್ರಣ ಮಾಡುತ್ತೆ. ಸರ್ಕಾರ ಪೊಲೀಸ್ ಇಲಾಖೆಗೆ ಜವಾಬ್ದಾರಿ ಕೊಡುತ್ತೆ. ಸರ್ಕಾರ ಅಂತ ಅಂದ್ರೆ ಅವರೇ ಮಾಡೋಕ್ಕಾಗತ್ತಾ?
ಅಲ್ಲ, ಸೆಲೆಬ್ರೇಷನ್ ಬೇಡ ಅಂತ ಹೇಳಿದ್ರು ಅಂತ ಸರ್.
ಸರ್ಕಾರ ಅಂದರೆ ಅದು ಪಾರ್ಟು, ಗೊತ್ತಾಯ್ತಾ? ಸೊ ಅದು ಬೇಡ ಅಂತ ಹೇಳಿದರು, ಬೇಕು ಅಂತ ಹೇಳಿದರು, ಅವೆಲ್ಲ ಅವರವರ ಊಹೆ ಮಾಡ್ತಕ್ಕಂಥದ್ದು ಮುಖ್ಯ ಅಲ್ಲ. ಒಟ್ಟು ಈ ಘಟನೆ ಆಗಬಾರ್ದಾಯಿತು. ಈ ಘಟನೆಯಿಂದ ನಮ್ಮ ಇಡೀ ಗೌರ್ಮೆಂಟ್ಗಾಗಲಿ, ಮಂತ್ರಿಗಳಿಗಾಗಲಿ, ನಮ್ಗೆ ಯಾರಿಗಾಗಲಿ ಅದು ಸರಿ ಅಂತ ನಾವು ಯಾರೂ ಸರ್ಟಿಫಿಕೇಟ್ ಕೊಡ್ತಾಯಿಲ್ಲ. ನಮಗೆಲ್ರಿಗೂ ನೋವಾಗಿದೆ. ನಾನು ಸಹ ಅವತ್ತು ನಮ್ಮ ಕೆ ಆರ್ ಪೇಟೆ ಒಂದು ಹುಡುಗ ಸಾವಾದಾಗ ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗಿ ಅವ್ರ ರಿಲೇಟಿವ್ಸ್ ಜೊತೆ ಮಾತಾಡ್ಬಿಟ್ಟು ಬಂದೆ. ಇನ್ನೊಂದು ದಿವಸ ಮತ್ತೆ ನಾನು ಇನ್ನೊಂದು ವಾರದೊಳಗಡೆ ಊರಿಗೆ ಹೋಗ್ತೀನಿ, ಕಾರ್ಯ ಮುಗಿದ್ರೊಳಗಡೆ. ಬಟ್ ಇದ್ರ ಬಗ್ಗೆ ಬಿ ಜೆ ಪಿಯವರು ಜೆ ಡಿ ಎಸ್ ಅವ್ರಿಗೆ ಅವ್ರಿಗೇನಿಲ್ಲ, ಅವ್ರ ರಾಜಕಾರಣನೇ ಮುಖ್ಯವೇನ, ಇವು ಯಾವ ಸಾವು ನೋವು ಮುಖ್ಯ ಅಲ್ಲ ಅವ್ರಿಗೆ.
ಅಲ್ಲ, ಈ ಪ್ರಕರಣದಲ್ಲಿ ಎ ಒನ್ ಆರೋಪಿ siddaramaiah ನವರು, A two D K
Sir, C M
sir ಅದೇ
Shivakumar ಅವರು, ಗೃಹ ಸಚಿವರು ಎ ತ್ರೀ ಅಂತ ಹೇಳ್ತಾ ಇದಾರೆ ಸರ್ ಬಿಜೆಪಿ ಅವರು.
ಸರಿ, ಅವ್ರು ಹೇಳೋಕ್ಕೆ ಇರೋದು, ಏನು ಮಾಡೋಕ್ಕಾಗತ್ತೆ ಸ ಈಗ ಅವ್ರ ಹಿಂದೆ ನಾನೆಲ್ಲ ರೆಫರೆನ್ಸ್ ಕೊಡೋ ಟೈಮ್ ಅಲ್ಲ ಅಂದೆ, ಕೊಡೋಣ ಅಸೆಂಬ್ಲಿ ಒಳಗಡೆ ಇದು ಬಂದೇ ಬರೋ ಚರ್ಚೆ.
ಅವರೇ ಪ್ರಮುಖ ಆರೋಪಿಗಳು ಈ ಪ್ರಕರಣ.
ಆ ಟೈಮ್ನಲ್ಲಿ ಅವ್ರ ಕಾಲದಲ್ಲಿ ಯಾವ್ಯಾವ ಇನ್ಸಿಡೆಂಟ್ ಆಗಿತ್ತು, ಯಾರ್ಯಾರು ಎ ಒನ್ ಆಗಿದ್ರು, ಎ ಟು ಆಗಿದ್ರು, ಎ ತ್ರೀ ಆಗಿದ್ರು, ಅವ್ರು ಯಾವ ರೀತಿ ನಡ್ಕೊಂಡಿದ್ದಾರೆ ಅನ್ನೋದನ್ನು ಆ ಸಂದರ್ಭದಲ್ಲಿ ಹೇಳೋಣ.
ಸರ್, ಇದು
ನನಗೆ ನಾನೊಬ್ಬ ಮಂತ್ರಿಯಾಗಿ ಈ ಸಂದರ್ಭದಲ್ಲಿ ಟೀಕೆ ಟೀಕೆ ಉತ್ತರ ಅಲ್ಲ. ಸೊ ಇದನ್ನು ನಾನು ಮುಂದುವರ್ಸೋಕ್ಕೆ ಹೋಗಲ್ಲ.
Sir stadium ರಾಜೀನಾಮೆಗೆ
ಅನಗತ್ಯ ಕೆಟ್ಟ ಹೆಸರು ಅಂತ
ಹಾಂ,
ಆಗ್ರಹಿಸ್ತದೆ.
ಅನ್ಸಿಲ್ವಾ ಸರ್?
ರಾಜೀನಾಮೆಗೆ ಸಿಎಂ
ಅವರು ಎಲ್ಲದಕ್ಕೂ ರಾಜೀನಾಮೆ ಕೇಳ್ತಾರೆ.
Sir, stadium
ಅವ್ರು ಕೂತ್ರೆ ನಿಂತ್ರೆ ಅವ್ರಿಗೆ ನಮ್ಮ ಸರ್ಕಾರ ಬಂತಾಗಿಂದ ಅವ್ರಿಗೆ ಸಮಾಧಾನ ಇಲ್ಲ. ನಾವು ಏನು ಮಾಡೋದು, ಜನ ನಮಗೆ ಕೊಟ್ಟರು ಅದಕ್ಕೋಸ್ಕರ ನಾವು ಮಾಡ್ತಾ ಇದ್ದೀವಿ. ಜನರ ಆಯ್ಕೆ ಅವ್ರಿಗೆ ಕೊಟ್ಟಿದ್ರೆ ಅವ್ರು ಮಾಡ್ತಿದ್ರು, ಆದರೆ ಅವ್ರಿಗೆ ಜನರ ಆಯ್ಕೆಗೆ ಒಂದು ಗೌರವಿಸುವಂಥ ಬುದ್ಧಿನೇ ಇಲ್ವಲ್ಲ, ಏನು ಮಾಡೋಕ್ಕಾಗತ್ತೆ
ಸರ್, ಇದು ಅನ ಅನಗತ್ಯ ಕೆಟ್ಟ ಹೆಸರು ಅನ್ಸ್ತಿಲ್ವಾ ಸರ್ ಸರ್ಕಾರಕ್ಕೆ?
ನೋಡ್ರಿ. ಆಗಬಾರ್ದಾಯ್ತು, ಆಗಿದೆ ಇನ್ಸಿಡೆಂಟ್. ಅಷ್ಟು ಬಿಟ್ಟರೆ ನಾನು ಹೆಚ್ಚು ಅದ್ರ ಬಗ್ಗೆ ಈ ಸಂದರ್ಭದಲ್ಲಿ ಟೀಕೆ ಟಿಪ್ಪಣಿನ ಅಥವಾ ಉತ್ತರನ ಅಥವಾ ಅದಕ್ಕೆ ಸಮಜಾಯಿಸಿ ಉತ್ತರನ ಕೊಡ್ತಕ್ಕಂಥದ್ದು ನನಗೇನು ಸೂಕ್ತ. ಬಟ್ ಇದು ಕ್ಯಾಬ್ ಫುಲ್ ಕ್ಯಾಬಿನೆಟಲ್ಲಿ ಸುದೀರ್ಘವಾಗಿ ಎಲ್ಲೆಲ್ಲಿ ಏನಾಯಿತು, ಯಾಕಾಯಿತು, ಏನು ಸಂದರ್ಭಗಳು ಎಲ್ಲವನ್ನು ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿ ಮುಖ್ಯಮಂತ್ರಿಗಳು, ಗೃಹ ಸಚಿವರು, ಉಪಮುಖ್ಯಮಂತ್ರಿಗಳು ಕ್ಯಾಬಿನೆಟ್ನಲ್ಲೇ ಒಂದು ತೀರ್ಮಾನವನ್ನು ತಗೊಂಡಿದ್ದಾರೆ.
ಸರ್, ಮಗು ಆ, ಸಾವು ಪ್ರಕರಣಕ್ಕೆ ಸರ್ ಏನಾದ್ರು ಪರಿಹಾರ ಕೊಡುವಂತ ಸರ್?
ಈಗ ನಮ್ಮಿಂದ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ.
ಅಲ್ಲ, ಇದ್ರದ್ದು ಸರ್, ಮಳವಳ್ಳಿ ನಿರ್ಲಕ್ಷ್ಯದಿಂದ ಬಲಿಯಾಗಿದೆ.
ಮಿಮ್ಸ್ ವೈದ್ಯರ ನಿರ್ಲಕ್ಷ್ಯ ಸರ್.
ಅದ್ರ ಬಗ್ಗೆ ನಾನು ಮಾತನಾಡಿದ್ದೀನಿ, ನೋಡೋಣ ಅದನ್ನೇನೋ ಒಂದು ಒಂದಷ್ಟು ಪರಿಹಾರ ಮಾಡಿಸ್ತೀನಿ.
ಅಲ್ಲ ಸರ್, ಈಗ ಮಿಮ್ಸಲ್ಲಿ ಪದೇ ಪದೇ ಈ ಥರ ಪ್ರಕರಣಗಳು ಬರ್ತಾನೆ ಇದೆ.
ನಾನು ಒಂದು ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ವಿ.
ಅಲ್ಲ, ಈಗ ಹದಿನೈದು ದಿವಸದಿಂದ ಬಾಣಂತಿ ಕೂಡ ಸಾವನ್ನಾಗಿದೆ.
ಡಿ ಸಿಗೆ ಹೇಳಿ ಡಿ ಸಿಗೆ ಹೇಳಿ ಈ ಥರದ್ದೆಲ್ಲ ಒಂದು ವರ್ಷದಿಂದ ಏನೇನು ನಡೆದಿದೆ, ಅದಕ್ಕೆ ಕಾರಣಕರ್ತರೇನು ಅನ್ನೋದಕ್ಕೆ ಒಂದು ರಿಪೋರ್ಟ್ ಕೇಳಿದ್ದೀನಿ. ರಿಪೋರ್ಟ್ ಬಂದಮೇಲೆ ಕ್ರಮ ಆಗುತ್ತೆ.
ಅದಲ್ಲದೆ ಅದಕ್ಕೂ ಕೂಡ ಸರ್ಜರಿ, ಮಿಮ್ಸ್ಗೆ ಸರ್ಜರಿ ಮಾಡುವಂತ ಪರಿಸ್ಥಿತಿ.
ಮತ್ತು ಖಂಡಿತ ಖಂಡಿತ ಈ ವಾರದಲ್ಲಿ ಸಂಬಂಧಪಟ್ಟಂಥ ಸಚಿವರ ಜೊತೆ, ಕಾರ್ಯದರ್ಶಿಯವ್ರ ಜೊತೆ ನಾನು ಸಹ ಪ್ರೆಸೆನ್ಸ್ ಇದ್ದು ಒಂದು ಮೀಟಿಂಗ್ ಮಾಡಿ ಅಷ್ಟರೊಳಗಡೆ ಒಂದು ರಿಪೋರ್ಟ್ ಕೇಳಿದ್ದೀನಿ. ರಿಪೋರ್ಟ್ ತೊಗೊಂಡು ಮಾತಾಡ್ತೀನಿ.
ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಿದೆ ಸರ್.
ಒಳ್ಳೇದು ಮಾಡಿದ್ರು ವಿರೋಧ, ಸುಮ್ಮನಿದ್ರು ವಿರೋಧ. ನಿನ್ನೆ ಘಟನೆ ಆಗಬಾರ್ದಾಗಿತ್ತು. ಈ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಅಂತಾರಾಷ್ಟ್ರದಲ್ಲೂ ಕೆಲವೊಮ್ಮೆ ಎಮೋಷನಲ್ಲಿ ಆಗುತ್ತೆ. ಯುವಕರಿಗೆ ಖುಷಿಯಾದಾಗ ಅಥವಾ ಜಾತ್ರೆ ಅಥವಾ ಧಾರ್ಮಿಕ ಸಮಾರಂಭಗಳು ಈ ಥರ ಎಕ್ಸ್ಪೆಕ್ಟೇಷನ್ಗಿಂತ ಹೆಚ್ಚು ಸೇರೋವಂಥದ್ದು ನಾವೇನು ಇದು ಒಂದು ಫಂಕ್ಷನ್ ಅಲ್ಲ, ಇಂಥ ಹಲವಾರು ಕಡೆ ನಾವು ನೋಡಿದ್ವಿ.
ಸೊ ನಾವು ಯಾರೂ ಇದನ್ನ ಸಂದರ್ಭದಲ್ಲಿ ಟೀಕೆ ಮಾಡಲಿಕ್ಕೆ ಅದು ರೆಫರೆನ್ಸ್ ಕೊಟ್ಟು ಇದನ್ನು ಸಭಾಸ್ಗಿರಿ ತೊಗೊಳ್ಲಿಕ್ಕೆ ಹೋಗಲ್ಲ. ಆದರೆ ಆ ಸಾವು ಏನಿದೆ, ಹನ್ನೊಂದು ಜನ ನಲವತ್ತೇಳು ಜನ ಗಾಯಾಳಾಗಿದ್ದಾರೆ, ಅದು ನಮ್ಮೆಲ್ರಿಗೂ ನೋವು ತಂದು ಕೊಟ್ಟಿರುವಂಥ ವಿಚಾರ. ಆ ಕುಟುಂಬಕ್ಕೆ ಮತ್ತೆ ಅವರ ಮಕ್ಕಳುಗಳನ್ನ ಕೊಡ್ಲಿಕ್ಕಾಗಲ್ಲ, ನಾವೇನು ಮಾಡೋದು? ನಮಗೂ ಭಾಳಷ್ಟು ನೋವಾಗಿದೆ, ಇದು ಆಗಬಾರ್ದಾಗಿತ್ತು. ಎಲ್ಲಿ ಅದು ಎಡವುದ್ವೋ, ಇಲ್ಲಿ ಏನು ತೀರ್ಮಾನದಲ್ಲಿ ತಪ್ಪಾಯಿತು ಅನ್ನೋದು ಒಂದು ಕಡೆ. ಆದರೆ ನಾವು ಒಂದು ಸರ್ಕಾರ, ಜವಾಬ್ದಾರಿಯುತವಾದಂಥ ಸರ್ಕಾರ, ಇವತ್ತು ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೆಲವು ಮಾಹಿತಿಯನ್ನು ಕೊಡೋದರಲ್ಲಿ ವಿಫಲವಾದ್ದರಿಂದ ಕ್ಯಾಬಿನೆಟಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಿ, ಸೊ ನಾವು ಅವ್ರು ಯಾರು ಕೆಟ್ಟವರು ಅಥವಾ ಅವ್ರು ಸರಿ ಇಲ್ಲ ಅಂತಲ್ಲ, ನಮ್ಮೆಲ್ರಿಗೂ ಬೇಕಾದವರೇ, ಒಳ್ಳೆ ಕೆಲಸ ಮಾಡಿರ್ತಕ್ಕಂಥವ್ರೆ. ಈ ಘಟನೆ ಒಂದು ಸ್ವಲ್ಪ ಎಲ್ರಿಗೂ ನೋವನ್ನು ತಂದಿದೆ. ಹಾಗಾಗಿ ಸುದೀರ್ಘವಾದಂಥ ಕ್ಯಾಬಿನೆಟಲ್ಲಿ ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಉಪಮುಖ್ಯಮಂತ್ರಿಗಳು, ಉಳಿದಂಥ ಎಲ್ಲ ಸಚಿವರು, ಚೀಫ್ ಸೆಕ್ರೆಟರಿಯವರು ಇದ್ದರು. ಸುದೀರ್ಘವಾಗಿ ಚರ್ಚೆ ಮಾಡಿ ಈ ತೀರ್ಮಾನವನ್ನು ತಗೊಳ್ಳುವಂಥ ಪರಿಸ್ಥಿತಿ ಅನಿವಾರ್ಯ ಇತ್ತು, ತಗೊಂಡಿದೆ. ಅದು ಸಸ್ಪೆಂಡ್ is final ಇದಂತಲ್ಲ, ಬಟ್ ಈ ಒಂದು ಇನ್ಸಿಡೆಂಟು ನಾವು ಯಾರಿಗೂ ಇದು ಸರಿ ಅನ್ನುವಂಥ ಇನ್ಸಿಡೆಂಟ್ ಅಲ್ಲ, ಹಾಗಾಗಿ ಅದು ಅನಿವಾರ್ಯ ಆಗಿದೆ.
ಅಲ್ಲ, ಅರ್ಕೆ ಕುರಿ ಮಾಡಿದ್ರು ಅಂತ ಹೇಳ್ತಾರೆ, ಅರ್ಕೆ ಕುರಿ ಮಾಡ್ಬಿಟ್ರು ಪೊಲೀಸ್ನವ್ರನ್ನ ಅಂತ ಹೇಳ್ತಾ ಇದಾರೆ.
ಸಿಎಂ ಮತ್ತೆ
ಈಗ ಟೀಕೆ ಮಾಡೋರು ನೋಡ್ರಿ, ಅವರಿಗೆ ಆ ಈ ಕ್ಷಣದಲ್ಲೂ ಇಂಥ ಒಂದು ಕಠಿಣವಾದಂಥ ಕೆಟ್ಟ ಸಂದರ್ಭದಲ್ಲಿ ಅಂಥಷ್ಟೊಂದು ಜನ ಸಾವಾಗಿ ನೋವಾಗಿರುವಂಥ ಕ್ಷಣದಲ್ಲೂ ರಾಜಕಾರಣ ಮಾಡೋರ್ಗೆ ಏನು ಹೇಳೋಕ್ಕಾಗುತ್ತೆ? ಇದರಲ್ಲೂ ರಾಜಕಾರಣವಾಗಿ ಟೀಕೆ ಮಾಡೋರಿಗೆ ನಾವು ಏನು ಹೇಳೋಕ್ಕಾಗುತ್ತೆ? ದೇವರು ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ, ಒಳ್ಳೆ ಮನಸ್ಸು ಕೊಡಲಿ ಅಂತ
ಅಲ್ಲ,
ಸರ್, ಇದರಲ್ಲಿ
ಹೇಳ್ಬೋದು.
ಸರ್ಕಾರದ ನೆಗ್ಲಿಜೆನ್ಸಿ
ಸಚಿವರು
ಸರ್ಕಾರದ ಸರ್ಕಾರದ ಹೊಣೆ ಇಲ್ವಾ ಅಂತ?
ಕಾಣ್ತಾ ಇಲ್ವಾ ಸರ್? ಸರ್ಕಾರದ ನೆಗ್ಲಿಜೆನ್ಸಿ ಕಾಣ್ತಾ ಇಲ್ವಾ ಅಂತ.
ಸಚಿವರು ಸಿಎಂ ಕುಟುಂಬಸ್ಥರ ಫೋಟೋ ಶೂಟ್ಗೋಸ್ಕರ ಕೊಲೆ ಮಾಡಿದ್ರು ಅಂತ ಬಿಜೆಪಿ ಅವರು ಹೇಳ್ತಾರೆ.
ನಾ ಹೇಳುವ ಬಿ ಜೆ ಪಿಯವ್ರಿಗೆ ಯಾವತ್ತಾರ ಒಂದು ದಿವಸ ಒಳ್ಳೆ ಬುದ್ಧಿ ಕೊಡಲಿ ಅಂತ ಕೇಳ್ಕೋಬೋದು ಅಷ್ಟೇ. ಅವ್ರಿಗೆ ಆ ಸಾವಿನಲ್ಲೂ ರಾಜಕಾರಣ ನೋಡ್ತೀನಿ ಅಂದವರು ನಾನೇನು ಮಾಡಲಿ?
ಅಲ್ಲ, ಸರ್ಕಾರದ ನೆಗ್ಲಿಜೆನ್ಸಿ ಇಲ್ವಾ ಸರ್ ಈ ಪ್ರಕರಣದಲ್ಲಿ ಅಂತ?
ಅದೇ ಪೊಲೀಸ್ ಸರ್ಕಾರದ ಹೊಣೆ ಇಲ್ವಾ ಸರ್ ಇಲ್ಲಿ
ಸರ್ಕಾರ ನೆಗ್ಲಿಜೇಷನ್ ಅಂದ್ರೇನು? ಪೊಲೀಸ್ ಇಲಾಖೆ ಅದನ್ನೆಲ್ಲ ನಿಯಂತ್ರಣ ಮಾಡಬೇಕಾಗುತ್ತೆ.
ಅಂದ್ರೆ ಪೊಲೀಸ್ ಇಲಾಖೆ
ಅಲ್ಲ ಸರ್, ಪೊಲೀಸ್
ನಿಮಿಷ,
ಹೇಳಿದೆ ಸರ್ ಸರ್
ಇಲಾಖೆ ಹೇಳಿದ್ರಂತೆ ಸರ್.
ಪೊಲೀಸ್ ಇಲಾಖೆ ಎಲ್ಲವನ್ನು ನಿಯಂತ್ರಣ ಮಾಡುತ್ತೆ. ಸರ್ಕಾರ ಪೊಲೀಸ್ ಇಲಾಖೆಗೆ ಜವಾಬ್ದಾರಿ ಕೊಡುತ್ತೆ. ಸರ್ಕಾರ ಅಂತ ಅಂದ್ರೆ ಅವರೇ ಮಾಡೋಕ್ಕಾಗತ್ತಾ?
ಅಲ್ಲ, ಸೆಲೆಬ್ರೇಷನ್ ಬೇಡ ಅಂತ ಹೇಳಿದ್ರು ಅಂತ ಸರ್.
ಸರ್ಕಾರ ಅಂದರೆ ಅದು ಪಾರ್ಟು, ಗೊತ್ತಾಯ್ತಾ? ಸೊ ಅದು ಬೇಡ ಅಂತ ಹೇಳಿದರು, ಬೇಕು ಅಂತ ಹೇಳಿದರು, ಅವೆಲ್ಲ ಅವರವರ ಊಹೆ ಮಾಡ್ತಕ್ಕಂಥದ್ದು ಮುಖ್ಯ ಅಲ್ಲ. ಒಟ್ಟು ಈ ಘಟನೆ ಆಗಬಾರ್ದಾಯಿತು. ಈ ಘಟನೆಯಿಂದ ನಮ್ಮ ಇಡೀ ಗೌರ್ಮೆಂಟ್ಗಾಗಲಿ, ಮಂತ್ರಿಗಳಿಗಾಗಲಿ, ನಮ್ಗೆ ಯಾರಿಗಾಗಲಿ ಅದು ಸರಿ ಅಂತ ನಾವು ಯಾರೂ ಸರ್ಟಿಫಿಕೇಟ್ ಕೊಡ್ತಾಯಿಲ್ಲ. ನಮಗೆಲ್ರಿಗೂ ನೋವಾಗಿದೆ. ನಾನು ಸಹ ಅವತ್ತು ನಮ್ಮ ಕೆ ಆರ್ ಪೇಟೆ ಒಂದು ಹುಡುಗ ಸಾವಾದಾಗ ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗಿ ಅವ್ರ ರಿಲೇಟಿವ್ಸ್ ಜೊತೆ ಮಾತಾಡ್ಬಿಟ್ಟು ಬಂದೆ. ಇನ್ನೊಂದು ದಿವಸ ಮತ್ತೆ ನಾನು ಇನ್ನೊಂದು ವಾರದೊಳಗಡೆ ಊರಿಗೆ ಹೋಗ್ತೀನಿ, ಕಾರ್ಯ ಮುಗಿದ್ರೊಳಗಡೆ. ಬಟ್ ಇದ್ರ ಬಗ್ಗೆ ಬಿ ಜೆ ಪಿಯವರು ಜೆ ಡಿ ಎಸ್ ಅವ್ರಿಗೆ ಅವ್ರಿಗೇನಿಲ್ಲ, ಅವ್ರ ರಾಜಕಾರಣನೇ ಮುಖ್ಯವೇನ, ಇವು ಯಾವ ಸಾವು ನೋವು ಮುಖ್ಯ ಅಲ್ಲ ಅವ್ರಿಗೆ.
ಅಲ್ಲ, ಈ ಪ್ರಕರಣದಲ್ಲಿ ಎ ಒನ್ ಆರೋಪಿ siddaramaiah ನವರು, A two D D K Shivakumar ಅವರು, ಗೃಹ ಸಚಿವರು ಎ ತ್ರೀ ಅಂತ ಹೇಳ್ತಾ ಇದ್ದಾರೆ ಸರ್ ಬಿಜೆಪಿ ಅವರು.
ಸರ್, ಸಿ ಎಂ sir ಅದೇ ಸರಿ, ಅವ್ರು ಹೇಳೋಕ್ಕೆ ಇರೋದು, ಏನು ಮಾಡೋಕ್ಕಾಗತ್ತೆ ಸ ಈಗ ಅವ್ರ ಹಿಂದೆ ನಾನೆಲ್ಲ ರೆಫರೆನ್ಸ್ ಕೊಡೋ ಟೈಮ್ ಅಲ್ಲ ಅಂದೆ, ಕೊಡೋಣ ಅಸೆಂಬ್ಲಿ ಒಳಗಡೆ ಇದು ಬಂದೇ ಬರೋ ಚರ್ಚೆ.
ಅವರೇ ಪ್ರಮುಖ ಆರೋಪಿಗಳು ಈ ಪ್ರಕರಣ.
ಆ ಟೈಮ್ನಲ್ಲಿ ಅವ್ರ ಕಾಲದಲ್ಲಿ ಯಾವ್ಯಾವ ಇನ್ಸಿಡೆಂಟ್ ಆಗಿತ್ತು, ಯಾರ್ಯಾರು ಎ ಒನ್ ಆಗಿದ್ರು, ಎ ಟು ಆಗಿದ್ರು, ಎ ತ್ರೀ ಆಗಿದ್ರು, ಅವ್ರು ಯಾವ ರೀತಿ ನಡ್ಕೊಂಡಿದ್ದಾರೆ ಅನ್ನೋದನ್ನು ಆ ಸಂದರ್ಭದಲ್ಲಿ ಹೇಳೋಣ.
ಸರ್ ಇದು
ನನಗೆ ನಾನೊಬ್ಬ ಮಂತ್ರಿಯಾಗಿ ಈ ಸಂದರ್ಭದಲ್ಲಿ ಟೀಕೆ ಟೀಕೆ ಉತ್ತರ ಅಲ್ಲ. ಸೊ ಇದನ್ನು ನಾನು ಮುಂದುವರ್ಸೋಕ್ಕೆ ಹೋಗಲ್ಲ.
ಅನಗತ್ಯ ಕೆಟ್ಟ ಹೆಸರು ಅಂತ
ರಾಜೀನಾಮೆಗೆ ಆಗ್ರಹಿಸ್ತದೆ,
ಹಾಂ,
ಅನ್ಸಿಲ್ವಾ ಸರ್?
ರಾಜೀನಾಮೆಗೆ ಸಿಎಂ.
ಅವರು ಎಲ್ಲದಕ್ಕೂ ರಾಜೀನಾಮೆ ಕೇಳ್ತಾರೆ.
Sir stadium.
ಅವ್ರು ಕೂತ್ರೆ ನಿಂತ್ರೆ ಅವ್ರಿಗೆ ನಮ್ಮ ಸರ್ಕಾರ ಬಂತಾಗಿಂದ ಅವ್ರಿಗೆ ಸಮಾಧಾನ ಇಲ್ಲ. ನಾವು ಏನು ಮಾಡೋದು, ಜನ ನಮಗೆ ಕೊಟ್ಟರು, ಅದಕ್ಕೋಸ್ಕರ ನಾವು ಮಾಡ್ತಾ ಇದ್ದೀವಿ. ಜನರ ಆಯ್ಕೆ ಅವ್ರಿಗೆ ಕೊಟ್ಟಿದ್ರೆ ಅವ್ರು ಮಾಡ್ತಿದ್ರು, ಆದರೆ ಅವ್ರಿಗೆ ಜನರ ಆಯ್ಕೆಗೆ ಒಂದು ಗೌರವಿಸುವಂಥ ಬುದ್ಧಿನೇ ಇಲ್ವಲ್ಲ, ಏನು ಮಾಡೋಕ್ಕಾಗತ್ತೆ
ಸರ್ ಇದು ಅನ ಅನಗತ್ಯ ಕೆಟ್ಟ ಹೆಸರು ಅನ್ಸಿಲ್ವಾ ಸರ್ ಸರ್ಕಾರಕ್ಕೆ?
ನೋಡ್ರಿ. ಆಗಬಾರ್ದಾಯ್ತು, ಆಗಿದೆ ಇನ್ಸಿಡೆಂಟ್. ಅಷ್ಟು ಬಿಟ್ಟರೆ ನಾನು ಹೆಚ್ಚು ಅದ್ರ ಬಗ್ಗೆ ಈ ಸಂದರ್ಭದಲ್ಲಿ ಟೀಕೆ ಟಿಪ್ಪಣಿನ ಅಥವಾ ಉತ್ತರನ ಅಥವಾ ಅದಕ್ಕೆ ಸಮಜಾಯಿಸಿ ಉತ್ತರನ ಕೊಡ್ತಕ್ಕಂಥದ್ದು ನನಗೇನು ಸೂಕ್ತ. ಬಟ್ ಇದು ಕ್ಯಾಬ್ ಫುಲ್ ಕ್ಯಾಬಿನೆಟಲ್ಲಿ ಸುದೀರ್ಘವಾಗಿ ಎಲ್ಲೆಲ್ಲಿ ಏನಾಯಿತು, ಯಾಕಾಯಿತು, ಏನು ಸಂದರ್ಭಗಳು ಎಲ್ಲವನ್ನು ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿ ಮುಖ್ಯಮಂತ್ರಿಗಳು, ಗೃಹ ಸಚಿವರು, ಉಪಮುಖ್ಯಮಂತ್ರಿಗಳು ಕ್ಯಾಬಿನೆಟ್ನಲ್ಲೇ ಒಂದು ತೀರ್ಮಾನವನ್ನು ತಗೊಂಡಿದ್ದಾರೆ.
ಸರ್, ಮಗು ಆ, ಸಾವು ಪ್ರಕರಣಕ್ಕೆ ಸರ್ ಏನಾದ್ರು ಪರಿಹಾರ ಕೊಡುವಂಥದ್ದು ಸರ್?
ಈಗ ನಮ್ಮಿಂದ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ.
ಅಲ್ಲ, ಇದ್ರದ್ದು ಸರ್ ಮಳವಳ್ಳಿ ನಿರ್ಲಕ್ಷ್ಯದಿಂದ ಬಲಿಯಾಗಿದೆ.
ಮಿಮ್ಸ್ ವೈದ್ಯರ ನಿರ್ಲಕ್ಷ್ಯ.
ಅದ್ರ ಬಗ್ಗೆ ನಾನು ಮಾತನಾಡಿದ್ದೀನಿ, ನೋಡೋಣ ಅದನ್ನೇನೋ ಒಂದು ಒಂದಷ್ಟು ಪರಿಹಾರ ಮಾಡಿಸ್ತೀನಿ.
ಅಲ್ಲ ಸರ್, ಈಗ ಮಿಮ್ಸಲ್ಲಿ ಪದೇ ಪದೇ ಈ ಥರ ಪ್ರಕರಣಗಳು ಬರ್ತಾ ಇದೆ.
ನಾನು ಒಂದು ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ವಿ.
ಅಲ್ಲ, ಈಗ ಹದಿನೈದು ದಿನದಿಂದ ಬಾಣಂತಿ ಕೂಡ ಸಾವನ್ನಾಗಿದೆ.
ಡಿ ಸಿಗೆ ಹೇಳಿ ಡಿ ಸಿಗೆ ಹೇಳಿ ಈ ಥರದ್ದೆಲ್ಲ ಒಂದು ವರ್ಷದಿಂದ ಏನೇನು ನಡೆದಿದೆ, ಅದಕ್ಕೆ ಕಾರಣಕರ್ತರೇನು ಅನ್ನೋದಕ್ಕೆ ಒಂದು ರಿಪೋರ್ಟ್ ಕೇಳಿದ್ದೀನಿ. ರಿಪೋರ್ಟ್ ಬಂದಮೇಲೆ ಕ್ರಮ ಆಗುತ್ತೆ.
ಅಲ್ಲದೆ ಅದಕ್ಕೂ ಕೂಡ ಸರ್ಜರಿ, ಮಿಮ್ಸ್ಗೆ ಸರ್ಜರಿ ಮಾಡಬೇಕು ಅಂತ ಪರಿಸ್ಥಿತಿ.
ಮತ್ತು ಖಂಡಿತ ಖಂಡಿತ ಈ ವಾರದಲ್ಲಿ ಸಂಬಂಧಪಟ್ಟಂಥ ಸಚಿವರ ಜೊತೆ, ಕಾರ್ಯದರ್ಶಿಯವ್ರ ಜೊತೆ ನಾನು ಸಹ ಪ್ರೆಸೆನ್ಸ್ ಇದ್ದು ಒಂದು ಮೀಟಿಂಗ್ ಮಾಡಿ ಅಷ್ಟರೊಳಗಡೆ ಒಂದು ರಿಪೋರ್ಟ್ ಕೇಳಿದ್ದೀನಿ. ರಿಪೋರ್ಟ್ ತೊಗೊಂಡು ಮಾತಾಡ್ತೀನಿ.